Hi friends, welcome back to Chaithra all in one vlog. ಎಲ್ರಿಗೂ ಸ್ವಾಗತ. ಸೊ ಇದು ನನ್ನ ವೆಡ್ನೆಸ್ಡೇ vlog ಆಗಿರುತ್ತೆ. ಸೊ ಮಾರ್ನಿಂಗು ಬ್ರೇಕ್ಫಾಸ್ಟಿಗೆ ಅಂತ ಹೇಳಿ ಆಲ್ರೆಡಿ ನೈಟೇ ನಾನು ಸ್ವಲ್ಪ ಪೂರಿಗೆ ಹಿಟ್ಟನ್ನು ಕಲಸಿಟ್ಕೊಂಡಿದ್ದೆ. ಸೊ ನಂತರ ಇಲ್ಲಿ ಆಲೂಗೆಡ್ಡೆ ಮತ್ತು ಬಟಾಣಿನ ಸಹ ತೆಗೆದಿಟ್ಕೊಂಡಿದ್ದೆ. ಅದನ್ನು ಸ್ವಲ್ಪ ನೈಟೇ ಪ್ರಿಪೇರ್ ಮಾಡಿ ಇಟ್ಕೊಂಡಿದ್ದೆ. ಸೊ ಇಲ್ಲೂ ಇನ್ನೊಂದು ಕಡೆ ಈರುಳ್ಳಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಸುಮಾರು ನಾನು ಮಾರ್ನಿಂಗು ಫೈವ್ ಓ ಕ್ಲಾಕಿಗೆ ಎದ್ದು ಟಿಫನ್ಗೆ ರೆಡಿ ಮಾಡುವಂಥದ್ದು. ಸೊ ಈ ಒಂದು ಬಟಾಣಿ ಮತ್ತು ಆಲೂಗೆಡ್ಡೆ ಗ್ರೇವಿ ತುಂಬ ಚೆನ್ನಾಗಿರುತ್ತೆ. ಪೂರಿ, ಚಪಾತಿ, ರೊಟ್ಟಿ ಈ ಥರ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ. ಸೊ ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ. ಸೊ ಪ್ಯಾನಿಗೆ ನಾನು ಇಲ್ಲಿ ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಇನ್ನೊಂದು ಕಡೆ ಸೈಡು ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ನಲ್ಲ ಈರುಳ್ಳಿನ, ಅದನ್ನು ಹಾಕ್ಕೊಳ್ತಿದ್ದೀನಿ. ಸೊ ನಿಮಗೆ ಈರುಳ್ಳಿ ಜಾಸ್ತಿ ಬೇಕು ಅಂದ್ರೂ ಸಹ ಹಾಕ್ಕೊಳ್ಬೋದು. ಸೊ ಇನ್ನೊಂದು ಕಡೆ ಸೈಡು ನಾನು ಟೊಮೆಟೊನ ಪೇಸ್ಟ್ ಮಾಡಿಟ್ಕೊಂಡಿದ್ದೆ. ಸೊ ನಂತರ ಇದಕ್ಕೆ ನಾನು ಈರುಳ್ಳಿ ಎಲ್ಲ ಸ್ವಲ್ಪ ಚೆನ್ನಾಗಿ ಬೆಂದ ಮೇಲೆ ಇದಕ್ಕೆ ಸಣ್ಣದಾಗಿ ಒಂದೆರಡು ಪೀಸಷ್ಟು ಚಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ಯಾವುದೇ ರೀತಿ ಪಲಾವ್ ಎಲೆ ಆ ಥರ ಎಲ್ಲ ಏನು ಪೇಸ್ಟ್ ಮಾಡಿ ಗ್ರೈಂಡ್ ಮಾಡಿ ಎಲ್ಲ ಹಾಕ್ಕೊಳ್ತಿಲ್ಲ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಳ್ತಾ ಇದ್ದೀನಿ. ಸೊ ನಂತರ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ತುಂಬ ಬೇಗನೆ ಮಾಡ್ಕೊಳ್ಬೋದು. ಸೊ ಟೊಮೆಟೊ ಎರಡು ಪ್ಯೂರಿನ ಮಾಡ್ಕೊಂಡಿದ್ದೆ. ಸೊ ಅದನ್ನು ಹಾಕ್ಕೊಂಡೆ. ನಂತರ ಒಂದು ಟೇಬಲ್ ಸ್ಪೂನಷ್ಟು ಅಚ್ಚ ಖಾರದ ಪುಡಿ, ಧನಿಯಾ ಪೌಡರು ಎರಡು ಟೇಬಲ್ ಸ್ಪೂನು, ನಂತರ ಗರಂ ಮಸಾಲ ಒಂದು ಟೇಬಲ್ ಸ್ಪೂನಷ್ಟು, ಸ್ವಲ್ಪ ಅರಿಶಿನ, ಸೊ ರುಚಿಗೆ ತಕ್ಕಷ್ಟು ಉಪ್ಪು. ಸೊ ಇಷ್ಟನ್ನು ಹಾಕ್ಕೊಂಡ್ರೆ ಸಾಕು. ಸೊ ತುಂಬ ಚೆನ್ನಾಗಿರುತ್ತೆ. ನಂತರ ಗೋಡಂಬಿ ಪೇಸ್ಟು. ಸೊ ನಾವು ಆಲ್ರೆಡಿ ಬೇಯಿಸಿಟ್ಕೊಂಡಿರ್ತಕ್ಕಂಥ ಆಲೂಗೆಡ್ಡೆ ಮತ್ತು ಬಟಾಣಿನ ಹಾಕ್ಕೊಳ್ತಾ ಇದ್ದೀನಿ. ಸೊ ಆಲೂಗೆಡ್ಡೆ ಮತ್ತು ಬಟಾಣಿ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲೇ ಹಾಕ್ಕೊಂಡಿರ್ತಕ್ಕಂಥದ್ದು. ಸೊ ತುಂಬ ಚೆನ್ನಾಗಿರುತ್ತೆ ಈ ಒಂದು ಗ್ರೇವಿ ಅಂತಲೇ ಹೇಳ್ಬೋದು. ಸೊ ಒಮ್ಮೆ ನೀವು ಕೂಡ ಟ್ರೈ ಮಾಡಿ ನೋಡಿ. ಸೊ ರುಚಿಗೆ ತಕ್ಕಷ್ಟು ಉಪ್ಪು. ಆಲ್ರೆಡಿ ನಾನು ಬಟಾಣಿ ಮತ್ತು ಆಲೂಗೆಡ್ಡೆಗೆ ಉಪ್ಪನ್ನು ಹಾಕ್ಕೊಂಡಿರ್ತೀನಿ. ಸೊ ನೋಡಿಕೊಂಡು ನೀವು ಉಪ್ಪನ್ನ ಹಾಕ್ಕೊಳ್ಬೇಕಾಗುತ್ತೆ. ಸೊ ಇನ್ನೊಂದು ಕಡೆ ಸೈಡು ನಾನು ಪೂರಿ ಮಾಡೋದಕ್ಕೆ ಅಂತ ಹೇಳಿ ಬಾಣಲಿಯನ್ನು ಇಟ್ಕೊಂಡಿದ್ದೀನಿ. ಸೊ ಗೋಡಂಬಿ ಪೇಸ್ಟನ್ನು ಮಾಡಿ ಈ ರೀತಿ ಹಾಕ್ಕೊಂಡೆ. ಸೊ ಗೋಡಂಬಿ ಪೇಸ್ಟ್ ಹಾಕೋದ್ರಿಂದ ಗ್ರೇವಿ ಒಂದು ಸ್ವಲ್ಪ ತಿಕ್ಕಾಗಿ ಬರುತ್ತೆ. ಸೊ ಸ್ವಲ್ಪ ಗಟ್ಟಿಯಾಗಿ ಬರುತ್ತೆ. ಸೊ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ಮೇಲೆ ಸ್ವಲ್ಪ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡೆ. ಸೊ ನಾನು ಇವಾಗ ಪೂರಿ ಮಾಡ್ತಿರೋದು ಈ ಥರ ರೋಟಿ ಮೇಕರಲ್ಲಿ. ಸೊ ನಾನು ಆಲ್ರೆಡಿ ತುಂಬ ವರ್ಷಗಳೇ ಆಗಿತ್ತು ಈ ಒಂದು ರೋಟಿ ಮೇಕರ್ನ ತೊಗೊಂಡು. ಸೊ ಈ ಒಂದು ರೋಟಿ ಮೇಕರಲ್ಲಿ ನಾನು ಯಾವುದೇ ರೀತಿ ಚಪಾತಿ ಆ ಥರ ಎಲ್ಲ ಏನೂ ಮಾಡ್ಕೊಳ್ಳೋದಿಲ್ಲ. ಪೂರಿ ಮಾಡೋ ಟೈಮಲ್ಲಿ ಈ ಒಂದು ರೋಟಿ ಮೇಕರ್ನ ನಾನು ಯೂಸ್ ಮಾಡ್ತೀನಿ. ಸೊ ತುಂಬ ಚೆನ್ನಾಗಿ ಬರುತ್ತೆ ಒಂದು ಈ ಪೂರಿ ಲಟ್ಸೋದಾಗಿರ್ಬೋದು, ಅದು ಸ್ವಲ್ಪ ಟೈಮ್ ತೊಗೊಳುತ್ತೆ. ಸೊ ಇದರಲ್ಲಿ ಆ ಥರ ಏನೂ ಇಲ್ಲ, ಜಸ್ಟ್ ಬಿಸಿ ಮಾಡಿದ ತಕ್ಷಣ ನಾವು ಪಕ್ಕದಲ್ಲೇ ಬಾಂಡಿಯಲ್ಲಿ ಎಣ್ಣೆ ಇಟ್ಕೊಂಡು ಬೇಗ ಬೇಗ ನಾವು ಫ್ರೈ ಮಾಡ್ಕೊಂಬಿಡ್ಬೋದು. ಸೊ ತುಂಬ ಚೆನ್ನಾಗೂ ರೌಂಡಾಗೂ ಕೂಡ ಬರುತ್ತೆ. ಸೊ ಸಾಫ್ಟಾಗೂ ಇರುತ್ತೆ ಪೂರಿ, ಯಾವುದೇ ರೀತಿ ಹಾರ್ಡಾಗಿ ಎಲ್ಲ ಇರೋದಿಲ್ಲ, ತುಂಬ ಸಾಫ್ಟಾಗೂ ಕೂಡ ಬರುತ್ತೆ. ಸೊ ನಾನು ತುಂಬ ವರ್ಷಗಳೇ ಆಯಿತು ಇದನ್ನು ತೊಗೊಂಡು. ನನಗೆ ಯಾವಾಗಲೂ ಪೂರಿ ಮಾಡಬೇಕಾದ್ರೆ ಇದೇ ಒಂದು ಮೇಕರಲ್ಲೇ ಮಾಡೋ ಅಂಥದ್ದು. ಸೊ ಇದು ಚಪಾತಿ ಎಲ್ಲ ಪುಲ್ಕ ಆ ಥರ ಎಲ್ಲ ಮಾಡಬೇಕು ಅಂದರೆ ಈ ಥರ ಯೂಸ್ ಮಾಡ್ಕೊಳ್ಳೋದಕ್ಕೆ ಅಂತ ಹೇಳಿ ತೊಗೊಂಡಿದ್ದು. ಬಟ್ ನಾನು ಅದನ್ನು ಯೂಸ್ ಮಾಡಲಿಲ್ಲ. ಹಾಗಾಗಿ ನಾನು ಈ ಥರ ಪೂರಿ ಮಾಡೋದಕ್ಕೆ ಅಂತ ಮಾತ್ರ ಯೂಸ್ ಮಾಡ್ಕೊಳ್ತೀನಿ. ಸೊ ನೋಡಿ, ಈ ಥರ ಪ್ರೆಸ್ ಮಾಡಿ ಈ ರೀತಿ ಹಾಕಿದ್ರೆ ಎಷ್ಟು ಚೆನ್ನಾಗಿ ಹುಬ್ಬು ಬರುತ್ತೆ ಅಂತ ಹೇಳಿ. ಸೊ ನಾನು ಸ್ವಲ್ಪ ಪಾಲಕ್ ಸೊಪ್ಪು ಹಾಕಿ ಆ ಒಂದು ಚಪಾತಿ ಹಿಟ್ಟನ್ನು ಕಲಿಸ್ಕೊಂಡಿರೋದು, ಯಾವುದೇ ರೀತಿ ಮೈದಾ ಎಲ್ಲ ಆ್ಯಡ್ ಮಾಡ್ಕೊಂಡಿಲ್ಲ. ಸೊ ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಉಬ್ಬಿ ಬರ್ತಾ ಇದೆ ಅಂತ ಹೇಳಿ. ಸೊ ನಾನು ಕೊಬ್ಬರಿ ಎಣ್ಣೆಯಲ್ಲಿ ಯೂಸ್ ಮಾಡ್ತಿರೋದ್ರಿಂದ, ಅಂದರೆ ಪೂರಿಯನ್ನು ಕರಿತಾ ಇರೋದ್ರಿಂದ ಸ್ವಲ್ಪ ಅದು ಕೊಬ್ಬರಿ ಎಣ್ಣೆಯಲ್ಲಿ ಸ್ವಲ್ಪ ಜಾಸ್ತಿ ಹುರಿ ಇಟ್ಟಾಗ ಅದು ಸ್ವಲ್ಪ ಹೊಗೆ ಎಲ್ಲ ಸ್ವಲ್ಪ ಜಾಸ್ತಿ ಬರ್ತಾ ಇರುತ್ತೆ. ಸೊ ಹಾಗಾಗಿ ನಿಮಗೆ ಅದು ಸ್ವಲ್ಪ ಬ್ರೌನಾಗಿ ಜಾಸ್ತಿ ಬ್ರೌನ್ ಥರ ಎಲ್ಲ ಕಾಣಿಸ್ತಾ ಇರ್ಬೋದು. ಸೊ ಅದು ಪಾಲಕ್ ಸೊಪ್ಪು ಹಾಕಿದ್ರಿಂದ ಸ್ವಲ್ಪ ಬ್ರೌನಿಷ್ ಕಲರ್ ಕಾಣಿಸ್ತಾ ಇದೆ, ಅದರ್ವೈಸ್ ಯಾವುದೇ ರೀತಿ ಸೀದಿದ್ದಾಗಲಿ ಆ ಥರ ಎಲ್ಲ ಏನೂ ಇಲ್ಲ. ಸೊ ನೋಡಿದ್ರಲ್ಲ, ಈ ಥರ ಒಂದು ರೋಟಿ ಮೇಕರ್ ಈ ಥರ ಇದ್ದರೆ ನೀವು ಆರಾಮಾಗಿ ಪೂರಿನೂ ಸಹ ಮಾಡ್ಕೊಬೋದು ಅಂತಲೇ ಹೇಳ್ತೀನಿ. ಸೊ ಇದನ್ನು ತೊಗೊಂಡಿದ್ದು ವೇಸ್ಟ್ ಅಂತೂ ಆಗಲೇ ಇಲ್ಲ. ಪೂರಿ ಒಂದೊಂದೇ ಲಟ್ಟಿಸ್ಕೊಂಡು ಟೈಮ್ ವೇಸ್ಟ್ ಮಾಡೋ ಬದಲು ಈ ರೀತಿ ಬೇಗ ಬೇಗ ಪ್ರೆಸ್ ಮಾಡಿ ಜಸ್ಟ್ ಈ ಥರ ರೌಂಡ್ಗೆ ನಾವು ಸಣ್ಣ ಸಣ್ಣ ರೌಂಡ್ ಮಾಡಿಕೊಂಡು ಈ ರೀತಿ ಪ್ರೆಸ್ ಮಾಡಿ ಮಾಡಿ ನಾವು ಎಣ್ಣೆಗೆ ಬಿಡೋ ಅಂಥದ್ದು. ಸೊ ಇದರೊಳಗೆ ಹಪ್ಪಳ ಎಲ್ಲ ಮಾಡ್ಕೊಳ್ಬೋದು ಅಂತ ಅನಿಸುತ್ತೆ, ಬಟ್ ನಾನು ಯಾವತ್ತೂ ಟ್ರೈ ಮಾಡಿಲ್ಲ. ಇದರೊಳಗೆ ದೋಸೆ ಮತ್ತು ನಾನ್ ಸ್ಟಿಕ್ ಆಗಿರೋದ್ರಿಂದ ದೋಸೆ ಮತ್ತು ಎಗ್ಗು ಆ ಥರ ಎಲ್ಲ ಐಟಮ್ಸ್ನೂ ಸಹ ಮಾಡ್ಕೊಳ್ಬೋದು ಅದರೊಳಗೆ. ಸೊ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಪೂರಿ ಉಬ್ಬಿ, ಯಾವುದೇ ರೀತಿ ಹಾರ್ಡ್ ಆ ಥರ ಎಲ್ಲ ಏನೂ ಅನಿಸೋದಿಲ್ಲ. ಸೊ ತುಂಬ ಸಾಫ್ಟಾಗೂ ಕೂಡ ಬಂದಿರುತ್ತೆ. ಸೊ ನನಗಂತೂ ಪೂರಿ ಮಾಡೋದಕ್ಕೆಲ್ಲ ಏನು ಬೇಜಾರಾಗೋದಿಲ್ಲ, ಏಕೆಂದರೆ ಇದು ಈ ಒಂದು ಮೇಕರ್ ಇರೋದ್ರಿಂದ ತುಂಬ ಫಾಸ್ಟಾಗಿ ಕೂಡ ಮಾಡ್ಬೋದು. ಎಷ್ಟಾದ್ರೂ ನಾವು ಪೂರಿನ ಅಂದರೆ ಪ್ರೆಸ್ ಮಾಡಿ ಮಾಡಿ ಎಣ್ಣೆ ಒಳಗೆ ಹಾಕಿ ಫ್ರೈ ಮಾಡ್ಕೊಳ್ಬೋದು. ಸೊ ನಾವು ಫ್ರೈ ಫ್ರೈ ಮಾಡಬೇಕಾದ್ರೆ ಪೂರಿನ ಜ ಡೈರೆಕ್ಟಾಗಿ ನಾವು ಎಣ್ಣೆ ಸ್ವಲ್ಪ ಚೆನ್ನಾಗಿ ಕಾದಿರಬೇಕು. ಸೊ ಆಗ ಬಿಟ್ಟು ಅದನ್ನು ಹನಿ ಎಣ್ಣೆ ಒಳಗೆ ಹಾಕಿದಾಗ ಅದು ಆಟೋಮೆಟಿಕ್ಕು ಸ್ವಲ್ಪ ಆ ಕಡೆ ಈ ಕಡೆ ಒಂದು ಸ್ವಲ್ಪ ಆ ಕಡೆ ಈ ಕಡೆ ಹಿಂಗೆ ಜರುಗಿಸಿದ್ರೆ ಉಬ್ಬಿ ಬರುತ್ತೆ. ಸೊ ನೀವು ಮಾಡಬೇಕಾದ್ರೆ ಈ ಒಂದು ಟ್ರಿಕ್ಸ್ನ ಫಾಲೋ ಮಾಡಿ, ಸೊ ಚೆನ್ನಾಗೂ ಕೂಡ ಬರುತ್ತೆ. ಸೊ ಇಲ್ಲಿ ನನ್ನ ಹಸ್ಬೆಂಡ್ಗೆ ನಾನು ಲಂಚ್ ಬಾಕ್ಸ್ನ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಸುಮಾರು ಒಂದು ಸಿಕ್ಸ್ ಓ ಕ್ಲಾಕ್ ಒಳಗೆ ಅವರು ಹೊರಟ್ಬಿಡ್ತಾರೆ. ಸೊ ಮಾರ್ನಿಂಗು ಅದಕ್ಕೆ ಅಂತ ಹೇಳಿ ಇವ್ರಿಗೆ ಲಂಚ್ ಬಾಕ್ಸ್ನ ಪ್ರಿಪೇರ್ ಮಾಡಿ ನಾನು ನನ್ನ ಒಂದು ಸ್ಯಾರಿ ಕುಚ್ಚು ಇತ್ತು, ಸೊ ಆ ಸ್ಯಾರಿ ಕುಚ್ಚನ್ನ ಫಿನಿಷ್ ಮಾಡಿ ಆ ಕಸ್ಟಮರ್ಗೆ ನಾನು ಇವತ್ತೇ ಡೆಲಿವರಿ ಮಾಡಬೇಕಿತ್ತು. ಹಾಗಾಗಿ ಆ ಒಂದು ಸ್ಯಾರೀಸ್ ಸ್ಯಾರಿ ಕುಚ್ಚನ್ನ ಕಟ್ಕೊಂಡು ಕೂತ್ಕೊಂಡಿದ್ದೆ. ಸೊ ಆಲ್ರೆಡಿ ನಾನು ಈ ಒಂದು ಸ್ಯಾರಿ ಕುಚ್ಚು ಡಿಫ್ರೆಂಟಾಗಿ ಹಾಕಿಸ್ಕೊಳ್ಳೋದು ನಾನು ವಿಡಿಯೋ ಮಾಡಿದ್ದೀನಿ, ನಾನು ಆಲ್ರೆಡಿ ನನ್ನ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಸೊ ನಿಮಗೇನಾದರೂ ಬೇಕು ಅಂದರೆ ಯಾವ ಥರ ಡಿಸೈನ್ಸ್ ಎಲ್ಲ ನೋಡ್ಕೊಳ್ಬೋದು ಸಹ, ಅಲ್ಲಿ ಯಾವ ರೀತಿ ಮಾಡಿದ್ದೀನಿ ಅಂತ ಹೇಳಿ. ಮತ್ತು ಅದು ನಿಮಗೇನಾದರೂ ಬೇಕು ಅಂದರೆ ಸಹ ನನ್ನ ಒಂದು ನಂಬರ್ನ ಮೆನ್ಷನ್ ಮಾಡಿದ್ದೀನಿ ಕೂಡ. ಸೊ ನಂತರ ಮಕ್ಕಳನ್ನೆಲ್ಲ ಸ್ಕೂಲಿಗೆ ಕರ್ಕೊಂಡೋಗ್ಬಿಟ್ಟು ಬಂದು ಸೊ ನಾನು ಗಿಡಗಳಿಗೆ ನೀರು ಹಾಕೋಣ ಅಂತ ಹೇಳಿ ಟೆರೆಸ್ ಮೇಲೆ ಬಂದಿದ್ದೆ. ಸೊ ಗಿಡಗಳಿಗೆ ಆಗಾಗ ನೀರನ್ನ ಹಾಕೊಳ್ತಾ ಇರಬೇಕು, ಇಲ್ಲಾಂದರೆ ಫುಲ್ಲು ಒಣಗೋಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನೀರನ್ನ ಹಾಕೊಳ್ಳೋಣ ಅಂತ ಹೇಳಿ ಟೆರೆಸ್ ಮೇಲೆ ಬಂದಿದ್ದೆ. ಸೊ ಇವಾಗ ಮರದಲ್ಲಿ ಇರೋಂಥ ಎಲೆಗಳೆಲ್ಲ ಉದುರಿ ಹೊಸ ಚಿಗುರು ಬರೋವಂಥ ಟೈಮು. ಸೊ ಗಿಡಗಳೆಲ್ಲ ಸ್ವಲ್ಪ ಎಲ್ಲ ಚೆನ್ನಾಗಿ ಚಿಗುರು ಕೂಡ ಬಂದಿತ್ತು. ಮತ್ತು ಕರ್ಬೇವಿನ ಗಿಡದಲ್ಲಿ ಹೊಸ ಎಲೆಗಳು ಬಂದಿರೋದಾಗಿರ್ಬೋದು, ಫ್ಲವರ್ಸು. ಸೊ ನೋಡೋದಕ್ಕೆ ಇವಾಗ ಗಾರ್ಡನ್ ತುಂಬಾ ಚೆನ್ನಾಗಿ ಕಾಣಿಸ್ತಿರುತ್ತೆ. ಸೊ ನೀರು ಟೈಮ್ ಟೈಮ್ಗೆ ಅದಕ್ಕೆ ನೀರು ಮತ್ತು ಗೊಬ್ಬರ ಹಾಕಿದ್ರೆ ಇನ್ನೂ ಚೆನ್ನಾಗಿ ಬರುತ್ತೆ. ಬೇಸಿಗೆಗಾಲದಲ್ಲೇ ಸಹ ಚೆನ್ನಾಗಿ ಬರುವಂಥದ್ದು ಗಿಡಗಳೆಲ್ಲ.
ಬೇರೆ ಟೈಮಲ್ಲೆಲ್ಲ ಸ್ವಲ್ಪ ಒಣಗೋದು, ಹುಳು ಹರಡೋದು ಈ ಥರ ಎಲ್ಲ ಇರುತ್ತೆ. ಸೊ ಸೊ ಇವತ್ತು ಶಾಪಲ್ಲಿ ಸ್ವಲ್ಪ ಕೆಲಸ ಜಾಸ್ತಿ ಇತ್ತು, ಹಾಗಾಗಿ ಕೆಲಸ ಮಾಡ್ಕೊಳ್ಳೋ ಇದರಲ್ಲಿ ನಾನು ವಿಡಿಯೋ ಎಲ್ಲ ಮಾಡೋದಕ್ಕಾಗಲಿಲ್ಲ. ಸೊ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಯಾರಿಗೆಲ್ಲ ಈ ಒಂದು ವಿಡಿಯೋ ಇಷ್ಟ ಆಯಿತು ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಲೇ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ friends. Thank you for watching.